ಬೃಹತ್ ಗಾತ್ರದ ಮರ ಮನೆ ಮೇಲೆ ಬಿದ್ದು ಹಾನಿ, ಕಾರ್ಮಿಕ mahilege gambira gaaya. ತಡರಾತ್ರಿ ಸುರಿದ ಧಾರಾಕಾರ ಮಳೆಯಿಂದಾಗಿ ಬೃಹತ್ ಗಾತ್ರದ ಮರವೊಂದು ಮನೆ ಮೇಲೆ ಬಿದ್ದು ಮನೆ ಸಂಪೂರ್ಣ ನಾಶವಾಗುವುದರ ಜೊತೆಗೆ ಮನೆಯಲ್ಲಿದ್ದ ಮಹಿಳೆಗೆ ಗಂಭೀರ ಗಾಯವಾಗಿರುವ ಘಟನೆ chikkamagaluru ತಾಲೂಕು mudigere ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೈಲಿಮನೆ ಗ್ರಾಮದಲ್ಲಿ ನಡೆದಿದೆ. ಕೂಡಲೇ ಗಾಯಾಳು ಮಹಿಳೆಯನ್ನ chikkamagaluru ಜಿಲ್ಲಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಇದೇ ಥರ ಆಗಿದೆ. ಕೇಳಬೇಕು, ಕೇಳಬೇಕು, ಕೇಳಿ
ಚೂರು ಆ ಕಡೆ ನೋಡ್ರಿ, ಎಲ್ಲ ಎಲ್ಲ
ಎಲ್ಲ ಒಂದ್ಸರಿ ಚೆಕ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ಬಿರುಗಾಳಿ ಮಳೆಯ ತೀವ್ರತೆಗೆ ಹಲವು ಭಾಗಗಳಲ್ಲಿ ಹಾನಿಯಾಗಿದ್ದು, ತಡರಾತ್ರಿ ಸುರಿದ ಧಾರಾಕಾರ ಮಳೆಗೆ ಮೈಲಿಮನೆ ಗ್ರಾಮದ ಮನೆಯೊಂದರ ಮೇಲೆ ಮರ ಬಿದ್ದು ಮನೆ ಸಂಪೂರ್ಣ ನಾಶವಾಗುವುದರ ಜೊತೆಗೆ ಮನೆಯಲ್ಲಿದ್ದ ಮಹಿಳೆಗೆ ಗಂಭೀರ ಗಾಯವಾಗಿದ್ದು ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡಲಾಗುತ್ತಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ಇವರಿಗೆ ವಾಸಕ್ಕೆ ಮನೆ ಕಟ್ಟಿಕೊಡುವುದರ ಜೊತೆಗೆ ಹಾನಿಗೆ ಪರಿಹಾರ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು mudigere ವಿಧಾನಸಭಾ ಕ್ಷೇತ್ರ ಹೊಸ್ತಾರ ಹೋಬಳಿ ಮೈಲಿಮನೆ ಗ್ರಾಮ ಪಂಚಾಯತಿಲಿ ಒಂದು ದುರ್ಘಟನೆ ನಡೆದಿದೆ. ಏನಂತ ಹೇಳಿದ್ರೆ, ನಂದಿನಿ ಅಂತೇಳಿ ಅವ್ರ ಮನೆ ಕಂಪ್ಲೀಟ್ ಜಖಮ್ ಆಗೋಗಿದ್ದು, ಅದೃಷ್ಟವಶಾತ್ ಅವರು ಇವತ್ತು ಹೊರ ಬಂದಿದ್ದಾರೆ. ಅನಾಹುತ ತಪ್ಪಿ ಹೋಗಿದೆ. ಅದಕ್ಕೆ ನಾವು ತುಂಬ ಬೇಸರ ಸಂಗತಿ. ಯಾಕಂತ ಹೇಳಿದ್ರೆ ಯಥೇಚ್ಛವಾಗಿ ಮಳೆ ಗಾಳಿಯಿಂದ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಫ್ಲಡ್ ಡ್ಯಾಮೇಜ್ ಆಗ್ತಾ ಇದೆ. ಅದರಲ್ಲಿ ಇವತ್ತು ನೆನ್ನೆ ಒಂದು ಅವ್ರ ಅಜ್ಜ ತೀರ್ಕೊಂಡಿದ್ರು, ನಂದಿನಿ ಅವರ ಅಜ್ಜ. ಸಾವು ಸಂಸ್ಕಾರ ಮುಗಿಸಿ ಬರುವ ಹೊತ್ತಿಗೆ ಒಬ್ಬರೇ ಒಳಗಡೆ ಹೋಗಿದ್ದಾರೆ. ಒಂದು ಚಿಕ್ಕ ಮಗು ಕೂಡ ಇದೆ. ಅದೃಷ್ಟವಶಾತ್ತು ನಮ್ಮ ನಂದಿನಿ ಅವರಿಗೆ ಅವರಿಗೆ ಸ ಒಂದು ಅನಾಹುತ ತಪ್ಪಿದ ಹೊರಗೆ ಬಂದಿದ್ದಾರೆ. ನಾವೇನು ಹೇಳೋದು ಅಂತ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಯಾರ್ದೊಬ್ರದ್ದು ಓನ್ ಅವರು ಎಂಥ ಹೆಸರು ಅವ್ರದ್ದು, ಶರೀಫ್ ಅಂತೇಳಿ, ಮರ ಮರ ಒಣಗಿತ್ತು. ಆ ಒಣಗು ಅವ್ರು ಆ್ಯಕ್ಚುಲಿ ತೆಕ್ಕಬೇಕಿತ್ತು. ಅವರು ಬೇಜವಾಬ್ದಾರಿನೂ ಕೂಡ ಇದರ ಇದರಲ್ಲಿದೆ. ಮರಗಳನ್ನ ತೆಗೆದ್ರೆ ಈ ಥರ ಅನಾಹುತ ಆಗ್ತಿರ್ಲಿಲ್ಲ. ಸಂಪೂರ್ಣವಾಗಿ ಜಖಮ್ಮಾಗಿ ಅವ್ರದ್ದು ಹೊರ ಬಂದಿರೋದು ತುಂಬ ಅವ್ರಿಗೊಂದು ಅದೃಷ್ಟ ಅಂತ ಹೇಳ್ಬೇಕು. ಅದಕ್ಕೆ ತಕ್ಷಣವೇ ಜಿಲ್ಲಾಡಳಿತ ಮತ್ತು ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಡಿ ಸಿ, ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಅವರಿಗೆ ತಕ್ಷಣವೇ ಪರಿಹಾರವನ್ನು ಕೊಡಬೇಕು. ಜೊತೆಗೆ ಅವ್ರ ಮನೆ ವಾಸ ಮಾಡೋಕ್ಕೆ ಮನೆ ಇಲ್ಲ ಇವತ್ತು. ಸಂಪೂರ್ಣವಾಗಿ ಆ ವಸ್ತುಗಳಿರ್ಬೋದು, ಫುಡ್ ಗ್ರೇನ್ಸ್ ಇರ್ಬೋದು, ಬಟ್ಟೆ ಬರೀ, ಮತ್ತು ಅಲ್ಲೊಂದಷ್ಟು ಅದು ದುಡ್ಡು ಕೂಡ ಇತ್ತಂತೆ, ಚಿನ್ನ ಎಲ್ಲ ಒಂದಷ್ಟು ಹೋಗಿದೆ. ತಕ್ಷಣ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಮನೆ ಒಳಗಡೆ ಇದ್ದಾಗ ಗಾಳಿ ಮಳೆ ತುಂಬ ಇತ್ತು.
ಹ್ಞೂ.
ಅವಾಗ ಮರ ಬಿದ್ದು ಸೀಟು ಗೋಡೆ ಕಿಟಕಿ ಎಲ್ಲ ಮೈ ಮೇಲೆ ಬಿತ್ತು. ಆಮೇಲೆ ಇನ್ನು ಹೋಗೋಕ್ಕಾಗ್ದಲೆ ಅಲ್ಲೇ ಬಿದ್ದು ಎದ್ದೋದೆ.
ಚೂರು ಜೋರಾಗಿ ಮಾತಾಡಿ, ಜೋರಾಗಿ. ಹ್ಞೂ.
ಆಮೇಲೆ ಊರಿನವರೆಲ್ಲ ಇದ್ರಲ್ಲ, ಅಕ್ಕ ಆಂಟಿಯರೆಲ್ಲ ಇದ್ದರು, ಕರ್ಕೊ ಹೋದ್ರು ಒಳಗೆ.
ಹ್ಞೂ.
ಮನೆ ಪೂರ್ತಿ ಹೋಗಿದ್ದೆ, ಗೋಡೆ ಎಲ್ಲ ಜರಿದೋಗೈತೆ, ಮನೇಲಿ ಏನೂ ಇಲ್ಲ, ಇಡೀ ಸಾಮಾನೆಲ್ಲ ಜಜ್ಜಿ ಪುಡಿ ಎದ್ದೈತೆ.
ಹ್ಞೂ. ಹ್ಞೂ. ಪೂರ್ತಿ.
ವಾಸ ಮಾಡಂಗಿಲ್ಲ.
ನಾನೊಬ್ಬಳೇ ಇದ್ದೆ, ಎಲ್ಲರೂ ಅಜ್ಜ ತೀರೋದ್ರಲ್ಲ, ಎಲ್ಲ ಮಶಾಣಕ್ಕೆ ಹೋಯ್ತು.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಗ ಇದ್ದ, ಅವಳನ್ನ ಕಳಿಸಿ ನಾನು ಬಂದೆ. ಅಷ್ಟೊತ್ತಿಗೆ ಹಂಗಾಯ್ತು.
ಹ್ಞೂ.
ಕವಿತಾ ಅನ್ನೋರು ಮನೆ ಇತ್ತು. ಆ ಮನೆ ಹತ್ರ ಒಂದು ದೊಡ್ಡ ತೋ ಮರ, ಶರೀಫ್ ಶರೀಫ್ ಅಹಮದ್ರವರ ತೋಟದಲ್ಲಿ ಒಂದು ದೊಡ್ಡ ಮರ ಇತ್ತು. ಆ ಮರ ನಿನ್ನೆ ಗಾಳಿ ಮಳೆ ತುಂಬ ಇದ್ದಿದ್ದರಿಂದ ಅಚಾನಕ್ಕಾಗಿ ಕವಿತಾರವ್ರ ಮನೆ ಮೇಲೆ ಬಿದ್ದಿದೆ. ಅವರ ಸೊಸೆ ಮನೆ ಒಳಗಡೆ ಇದ್ದಂಥ ಸಂದರ್ಭದಲ್ಲೇ ಬಿದ್ದ ಬಿದ್ದಂಥ ಕಾರಣಕ್ಕಾಗಿ ಅವ್ರ ಸೊಸೆಯಾದಂಥ ನಂದಿನಿ ಅವರಿಗೆ ತುಂಬ ಏಟಾಗಿದೆ. ಅವರನ್ನು ನಿನ್ನೆನೇ ಕೊಟ್ಟ ತಕ್ಷಣಕ್ಕೆ ನಾವು ಆಸ್ಪತ್ರೆಗೆ ಕಳಿಸಿ ಇಲ್ಲಿ ಅಡ್ಮಿಟ್ ಮಾಡಿದ್ದೇವೆ. ಜೊತೆಗೆ ಅವ್ರ ಮನೆ ಏನಿತ್ತು ಅದು ಕೂಡ ಸಂಪೂರ್ಣವಾಗಿ ನೆಲಸಮ ಆಗೋಗಿದೆ. ಆಮೇಲೆ ಅದರೊಳಗಡೆ ಇದ್ದಂಥ ಫುಡ್ ಗ್ರೈನ್ಸ್ ಎಲ್ಲ ಇತ್ತು, ಮತ್ತು ಅವ್ರದ್ದು ವಸ್ತುಗಳು ಏನಿತ್ತು ಏನಿಲ್ದಲೇ ಇರೋವತ್ತು ಒಂಥರ ಬೀದಿಲಿ ಬಂದು ನಿಲ್ಲೋಂಥ ಸ್ಥಿತಿ ಆಗಿದೆ. ಹಾಗಾಗಿ ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಅವರಿಗೆ ಸೂಕ್ತವಾದ ಪರಿಹಾರ ಕೊಡಿಸಿ, ಅವ್ರಿಗೆ ಮನೆ ಕೂಡ ಈಗ ಏನಿಲ್ಲ, ಅವ್ರಿಗೆ ಉಳಿಯೋದಕ್ಕೂ ಕೂಡ ಏನಿಲ್ದಲೇ ಇರೋ ಸ್ಥಿತಿ ಇದೆ. ಹಾಗಾಗಿ ತಕ್ಷಣಕ್ಕೆ ಅವ್ರಿಗೆ ಏನಾದ್ರು ಪರ್ಯಾಯ ಒಂದು ವ್ಯವಸ್ಥೆ ಮಾಡಿ ಉಳಿಯೋದಕ್ಕೆ ಮತ್ತು ಫುಡ್ ಗ್ರೈನ್ಸ್ ಅವ್ರಿಗೂ ಅವರಿಗೆಲ್ಲ ಏನೋ ಊಟಕ್ಕೆಲ್ಲ ಏನು ಬೇಕು ವ್ಯವಸ್ಥೆ ಮಾಡ್ಬೇಕಂತೇಳಿ ಗ್ರಾಮ ಪಂಚಾಯಿತಿ ಮತ್ತು ಸಾ ನಮ್ಮ mudigere ಶಾಸಕರಾದಂಥ ನಯನ ಮೇಡಮ್ ಅವ್ರ ಮತ್ತು ಜಿಲ್ಲಾಡಳಿತ ತಕ್ಷಣಕ್ಕೆ ಇದಕ್ಕೆ ಕ್ರಮ ವಹಿಸಬೇಕು. ಜೊತೆಗೆ ಇಂಥ ದುರ್ಘಟನೆಗಳನ್ನು ಮುಂದೆ ಆಗ್ದಲೇ ಇರೋ ಥರ ತೋಟದ ಮಾಲೀಕರಿಗೆ ನಾವು ಅಲ್ಲಿ ಹೇಳಿದ್ರು ಕೂಡ ಅಕ್ಕಪಕ್ಕದಲ್ಲಿ ಎಲ್ಲ ಕಾಲೋನಿ ಇರೋದ್ರಿಂದ, ಅಕ್ಕಪಕ್ಕದಲ್ಲಿ ತೋಟಗಳೇ ಇರೋದ್ರಿಂದ ಆ ತೋಟದ ಮಾಲೀಕರು ಕೂಡ ಗ ಇದ್ರ ಬಗ್ಗೆ ಗಮನ ಹರಿಸಿ ಮುಂಜಾಗ್ರತಾ ಕ್ರಮವಾಗಿ ಏನು ಮರ ಕಟಾವು ಮಾಡಿಸಿ ಅಲ್ಲಿ ಯಾವುದೋ ಮುಂದೆ ಈ ಥರ ಅನಾಹುತಗಳಾಗ್ದಂಗೆ ಅವರು ಕೂಡ ನೋಡ್ಕೊಬೇಕು.